Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕೀರ್ತಿ ಸೇನನ ಕತೆ. ರಾಜನು ಮತ್ತೆ ಮರವನ್ನೇರಿ ಮರದಲ್ಲೇ ನೇತಾಡುತ್ತಿದ್ದ ಹೆಣವನ್ನು ಹೆಗಲ ಮೇಲೆ ಹಾಕಿಕೊಂಡು ಮೌನವಾಗಿ ಮುನಿಯು ಇರುವಲ್ಲಿಗೆ ಹೊರಟನು. ಆಗ ಶವದಲ್ಲಿದ್ದ ಬೇತಾಳವು ರಾಜನ ಮೌನ ವ್ರತವನ್ನು ಮುರಿಯಲು ಹೀಗೆ ಹೇಳತೊಡಗಿತು. ಅವಂತಿ ಪಟ್ಟಣವನ್ನು ಕೀರ್ತಿಸೇನನೆಂಬ ರಾಜನು ಆಳುತ್ತಿದ್ದನು. ಆ ರಾಜ್ಯದಲ್ಲಿ ಲಕ್ಷ್ಮೀಕಾಂತ ಎಂಬ ಒಬ್ಬ ವರ್ತಕನಿದ್ದನು. ಅವನು ಕುಬೇರನನ್ನು ಮೀರಿಸುವಂಥ ಐಶ್ವರ್ಯವಂತನಾಗಿದ್ದನು. ಅವನಿಗೆ ವಸಂತಸೇನೆ ಎಂಬ ಒಬ್ಬಳು ಮಗಳಿದ್ದಳು. ಅವಳು ಅತ್ಯಂತ ಚೆಲುವೆಯಾಗಿದ್ದಳು. ಅವಳು ಯುಕ್ತ ವಯಸ್ಸಿಗೆ ಬರಲು ವರ್ತಕನು ಅವಳ ಮದುವೆ ಮಾಡಬೇಕೆಂದು ಬಯಸಿ ರಾಜ ಕೀರ್ತಿಸೇನನ ಬಳಿಗೆ ಹೋದನು. ರಾಜ ಆ ವರ್ತಕನನ್ನು ಯೋಗ್ಯ ರೀತಿಯಲ್ಲಿ ಉಪಚರಿಸಿ ಬಂದ ಕಾರಣವೇನೆಂದು ಕೇಳಿದನು. ವರ್ತಕನು, ಪ್ರಭು, ನನಗೆ ಅತ್ಯಂತ ಸುಂದರಿಯಾದ ಒಬ್ಬಳು ಮಗಳಿರುವಳು. ಅವಳ ಹೆಸರು ವಸಂತಸೇನೆ. ಅವಳಿಗೆ ತಕ್ಕ ವರ ತಾವೇ ಎಂದು ತೀರ್ಮಾನಿಸಿ ನಿಮ್ಮ ಬಳಿಗೆ ಬಂದಿದ್ದೇನೆ. ದಯವಿಟ್ಟು ಅವಳನ್ನು ವರಿಸಿ ನನ್ನ ಕನ್ಯಾಸೆರೆಯನ್ನು ಬಿಡಿಸಿ ಎಂದು ಹೇಳಿದನು. ರಾಜನು ಕೂಡಲೇ ಅರಮನೆಯ ಜ್ಯೋತಿಷ್ಯರನ್ನು ವಸಂತಸೇನೆಯ ಮನೆಗೆ ಕಳುಹಿಸಿ ಅವಳ ಮುಖಲಕ್ಷಣ ಹಾಗೂ ಜಾತಕ ಫಲಗಳನ್ನು ತಿಳಿದುಕೊಂಡು ಬರಲು ಹೇಳಿದನು. ಆ ಜ್ಯೋತಿಷ್ಯರು ರಾಜನ ಅಪ್ಪಣೆಯಂತೆ ವಸಂತಸೇನೆಯ ಮನೆಗೆ ಹೋಗಿ ಅವಳನ್ನು ನೋಡಿದರು. ಅವಳು ನಿಜವಾಗಿಯೂ ಅಪ್ರತಿಮ ಸೌಂದರ್ಯವತಿಯಾಗಿದ್ದಳು. ಅವಳ ಮುಖದಲ್ಲಿ ಲಕ್ಷ್ಮೀ ಕಳೆ ತಾಂಡವಾಡುತ್ತಿತ್ತು. ಅವಳ ಜಾತಕ ಫಲಗಳು ಉತ್ತಮವಾಗಿತ್ತು. ಆದರೆ ಆ ಜ್ಯೋತಿಷ್ಯ ಶಾಸ್ತ್ರಜ್ಞರು ವರ್ತಕನ ಬಳಿ, ನಿಮ್ಮ ಮಗಳ ಜಾತಕ ಫಲ ಅಷ್ಟು ಚೆನ್ನಾಗಿಲ್ಲ. ಅವಳನ್ನು ಮದುವೆಯಾದರೆ ರಾಜನ ಪ್ರಾಣಕ್ಕೆ ಆಪತ್ತು ಬರುತ್ತದೆ. ಆದುದರಿಂದ ನೀವು ಬೇರೆ ಕಡೆ ಸಂಬಂಧವನ್ನು ನೋಡಿಕೊಳ್ಳಿ ಎಂದು ಹೇಳಿದರು. ಅವಳಂಥ ಸುಂದರಿಯನ್ನು ರಾಜರು ಮದುವೆಯಾದರೆ ರಾಜನು ರಾಜ್ಯವನ್ನು ಮರೆತು ಸದಾ ಅವಳ ಸಂಘದಲ್ಲಿ ಮೈಮರೆಯುತ್ತಾನೆ ಎಂದು ಆ ಜ್ಯೋತಿಷ್ಯ ಶಾಸ್ತ್ರಜ್ಞರು ಹಾಗೆ ಸುಳ್ಳು ಹೇಳಿದ್ದರು. ಕೆಲವು ದಿನಗಳ ನಂತರ ವರ್ತಕನು ತನ್ನ ಮಗಳನ್ನು ಆ ರಾಜ್ಯದ ಸೇನಾಧಿಪತಿಯಾದ ಪ್ರತಾಪಸಿಂಹನಿಗೆ ಕೊಟ್ಟು ಮದುವೆ ಮಾಡಿದನು. ವಸಂತಸೇನೆ ಪ್ರತಾಪಸಿಂಹನೊಂದಿಗೆ ಆನಂದದಿಂದ ಸಂಸಾರ ಮಾಡಿಕೊಂಡು ಇರತೊಡಗಿದಳು. ಹೀಗಿರಲು ವಸಂತ ಕಾಲವು ಬಂದಿತು. ಆ ರಾಜ್ಯದಲ್ಲಿ ಪ್ರತಿ ವರ್ಷವೂ ವಸಂತೋತ್ಸವವನ್ನು ಬಹಳ ವೈಭವದಿಂದ ಮಾಡುತ್ತಿದ್ದರು. ಆ ವರ್ಷವೂ ರಾಜ ರಾಜಧಾನಿಯಲ್ಲಿ ವೈಭವದ ವಸಂತೋತ್ಸವವನ್ನು ಏರ್ಪಡಿಸಿದ್ದನು. ರಾಜಬೀದಿಯನ್ನು ತಳಿರು ತೋರಣಗಳಿಂದ ಅಲಂಕರಿಸಿದ್ದರು. ಜನರು ಸಂತೋಷದಿಂದ ನೃತ್ಯ ಗೀತೆಗಳಲ್ಲಿ ಮೈಮರೆತರು. ಊರಿನ ದೇವರುಗಳ ಮೆರವಣಿಗೆಗಳು ಹೊರಟವು. ಬಾಣ ಬಿರುಸುಗಳನ್ನು ಬಿಟ್ಟರು. ಎಲ್ಲೆಲ್ಲೂ ಸಂಭ್ರಮವೋ ಸಂಭ್ರಮ. ಆ ಸಮಯದಲ್ಲಿ ರಾಜರಥದಲ್ಲಿ ಕುಳಿತು ನಗರ ಪ್ರದಕ್ಷಿಣೆ ಹೊರಟನು. ಅವನ ಹಿಂದೆ ಸಾವಿರಾರು ಸೈನಿಕರು ಅಶ್ವರೋಹಿಗಳಾಗಿ ಹೋಗುತ್ತಿದ್ದರು. ಆಗ ವಸಂತಸೇನೆ ತನ್ನ ಭವನದ ಉಪ್ಪರಿಗೆಯಲ್ಲಿ ನಿಂತು ಉತ್ಸವವನ್ನು ವೀಕ್ಷಿಸುತ್ತಿದ್ದಳು. ರಾಜ ತಲೆಯೆತ್ತಿ ಅವಳನ್ನು ನೋಡಿದ. ಅಪ್ರತಿಮ ಸೌಂದರ್ಯವತಿಯಾದ ಅವಳ ರೂಪ ಅವನನ್ನು ಆಕರ್ಷಿಸಿತು. ಕೆಲವು ಕಾಲ ಅವಳನ್ನೇ ನೋಡುತ್ತಾ ನಿಂತು ಬಿಟ್ಟನು. ಯಾರಿವಳು ಎಂದು ಮನದಲ್ಲೇ ಮಂಡಿಗೆ ಮೆಲ್ಲುತ್ತಾ ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬೇಕೆಂದು ಬಯಸಿದನು. ರಥವು ಮುಂದೆ ಮುಂದೆ ಚಲಿಸಿತು. ರಾಜನಿಗೆ ಯಾವುದರ ಪರಿವೂ ಇಲ್ಲ. ಅವಳ ಧ್ಯಾನದಲ್ಲೇ ಅರಮನೆಗೆ ಮರಳಿ ಅವಳು ಯಾರೆಂದು ತಿಳಿದುಕೊಂಡು ಬರಲು ಸೇವಕರನ್ನು ಕಳುಹಿಸಿದ. ಅವರು ಅವಳ ಪೂರ್ವಾಪರಗಳನ್ನು ತಿಳಿದುಕೊಂಡು ಬಂದು, ಪ್ರಭು, ಅವಳು ಈ ಊರಿನ ವರ್ತಕನ ಮಗಳು. ಅವಳನ್ನು ಈ ಹಿಂದೆ ನಿಮಗೆ ಕೊಟ್ಟು ಮದುವೆ ಮಾಡಬೇಕೆಂದು ಬಯಸಿ ವರ್ತಕ ನಿಮ್ಮ ಬಳಿಗೆ ಬಂದಿದ್ದನು. ಜ್ಯೋತಿಷ ಶಾಸ್ತ್ರಜ್ಞರ ಮಾತನ್ನು ಕೇಳಿ ನೀವು ಅವಳನ್ನು ಮದುವೆಯಾಗಲಿಲ್ಲ. ಈಗ ಅವಳು ನಮ್ಮ ಸೇನಾಧಿಪತಿಗಳ ಪತ್ನಿಯಾಗಿದ್ದಾಳೆ ಎಂದು ತಿಳಿಸಿದರು. ಆಗ ಜ್ಯೋತಿಷ್ಯ ಶಾಸ್ತ್ರಜ್ಞರನ್ನು ಕರೆಸಿ, ವಸಂತ ಸೇನೆಯನ್ನು ಇಂದು ನಾನು ನೋಡಿದೆ. ನೀವು ಹೇಳಿದ ಯಾವ ಅವಲಕ್ಷಣವೂ ಅವಳಲ್ಲಿ ಕಾಣಲಿಲ್ಲ. ಅವಳ ಜಾತಕ ಕೆಟ್ಟಿದ್ದಾಗಿದ್ದರೆ ಸೇನಾಧಿಪತಿಗೆ ತೊಂದರೆಯಾಗಬೇಕಿತ್ತು. ನಿಜ ಹೇಳಿ, ಅವಳ ಜಾತಕ ನಿಜವಾಗಿಯೂ ಕೆಟ್ಟಿದ್ದೇ ಎಂದು ಗದರಿದನು. ಜ್ಯೋತಿಷ ಶಾಸ್ತ್ರಜ್ಞರು, ನೀವು ಆಕೆಯನ್ನು ಮದುವೆಯಾದರೆ ಅವಳ ಕೈಗೊಂಬೆಯಾಗಿ ರಾಜ್ಯಭಾರವನ್ನು ಮರೆಯುವಿರೆಂದು ಬಗೆದು ಅವಳ ಜಾತಕ ಸರಿಯಿಲ್ಲವೆಂದು ಸುಳ್ಳು ಹೇಳಿದೆವು, ನಮ್ಮನ್ನು ಕ್ಷಮಿಸಿ ಎಂದು ರಾಜನ ಮುಂದೆ ಸತ್ಯವನ್ನು ಹೇಳಿದರು. ರಾಜನು ಅವರ ಮೇಲೆ ಕೋಪಗೊಂಡು ಅವರನ್ನು ಗಡಿಪಾರು ಮಾಡಿದನು. ಆದರೂ ರಾಜನಿಗೆ ಸಮಾಧಾನವಾಗಲಿಲ್ಲ. ಒಂದು ಅನರ್ಘ್ಯ ರತ್ನ ತನ್ನ ಕೈತಪ್ಪಿ ಹೋಯಿತಲ್ಲ ಎಂದು ಚಿಂತಿಸುತ್ತಾ ಹಾಸಿಗೆ ಹಿಡಿದನು. ಆ ವಿಷಯ ರಾಜ್ಯದ ಜನರಿಗೆಲ್ಲ ಗೊತ್ತಾಯಿತು. ಸೇನಾಧಿಪತಿ ಪ್ರತಾಪಸಿಂಹ ರಾಜನ ಬಳಿಗೆ ಬಂದು, ಪ್ರಭು, ನಾನು ನಿಮ್ಮ ಉಪ್ಪು ತಿಂದು ಬದುಕುತ್ತಿರುವವನು. ನನ್ನ ಇಂದಿನ ಉನ್ನತಿಗೆ ತಾವೇ ಕಾರಣರು. ಜ್ಯೋತಿಷ್ಯ ಶಾಸ್ತ್ರಜ್ಞರು ಸುಳ್ಳು ಹೇಳದಿದ್ದಲ್ಲಿ ವಸಂತ ಸೇನೆಯನ್ನು ನೀವೇ ಮದುವೆಯಾಗುತ್ತಿದ್ದೀರಿ. ಈಗಲೂ ಕಾಲ ಮಿಂಚಿಲ್ಲ. ನಿಮಗಾಗಿ ನಾನು ವಸಂತ ಸೇನೆಯನ್ನು ತ್ಯಾಗ ಮಾಡಲು ತಯಾರಿದ್ದೇನೆ. ನೀವು ಅವಳನ್ನು ಕೈ ಹಿಡಿದು ನೆಮ್ಮದಿಯಿಂದ ರಾಜ್ಯಭಾರವನ್ನು ಮಾಡಿ ಎಂದನು. ಅದನ್ನು ಕೇಳಿ ಹಾಸಿಗೆ ಹಿಡಿದಿದ್ದ ರಾಜನ ಕಣ್ಣುಗಳಲ್ಲಿ ಕಣ್ಣೀರು ಉಕ್ಕಿ ಬಂದಿತು. ನಿಧಾನವಾಗಿ, ಪ್ರತಾಪಸಿಂಹ, ನೀನು ರಾಜ್ಯದ ಹಿತವನ್ನು ಬಯಸಿ ಈ ಮಾತನ್ನು ಆಡುತ್ತಿರುವೆ. ಅನ್ಯರ ಹೆಂಡತಿಯನ್ನು ಮದುವೆಯಾಗುವುದು ಅಧರ್ಮ, ಪಾಪಕಾರ್ಯ. ಬೇಲಿಯೇ ಎದ್ದು ಹೊಲವನ್ನು ಮೇಯ್ದರೆ ಹೊಲವನ್ನು ರಕ್ಷಿಸುವವರು ಯಾರು? ರಾಜನು ನ್ಯಾಯ ಧರ್ಮವನ್ನು ಪಾಲಿಸಿದರೆ ಪ್ರಜೆಗಳು ಹಾಗೆ ನಡೆದುಕೊಳ್ಳುತ್ತಾರೆ. ಇಲ್ಲದಿದ್ದರೆ ಅವರೂ ರಾಜನಂತೆ ಅನೀತಿ ಅಧರ್ಮಗಳಲ್ಲಿ ತೊಡಗುತ್ತಾರೆ ಎಂದು ಹೇಳಿ ಅವನನ್ನು ಕಳುಹಿಸಿಕೊಟ್ಟನು. ಕೆಲವೇ ದಿನಗಳಲ್ಲಿ ರಾಜನು ತನ್ನ ಮನೋವ್ಯಾಧಿಯಿಂದ ಮರಣ ಮರಣವನ್ನು ಅಪ್ಪಿದನು. ಆ ವಾರ್ತೆಯನ್ನು ಕೇಳಿ ಸೇನಾಧಿಪತಿಯು ಮರಣವನ್ನು ಅಪ್ಪಿದನು. ಬೇತಾಳ ಕಥೆ ಹೇಳುವುದನ್ನು ನಿಲ್ಲಿಸಿ ವಿಕ್ರಮಾದಿತ್ಯ ಭೂಪಾಲ, ರಾಜ ಕೀರ್ತಿಸೇನ ಮತ್ತು ಸೇನಾಧಿಪತಿ ಪ್ರತಾಪಸಿಂಹರಲ್ಲಿ ಉತ್ತಮರು ಯಾರು ಎಂದು ಕೇಳಿತು. ವಿಕ್ರಮಾದಿತ್ಯ ತನ್ನ ಮೌನ ವ್ರತವನ್ನು ಮರೆತು, ಬೇತಾಳ, ಪ್ರತಾಪಸಿಂಹ ಅವನು ತನ್ನ ಪ್ರಭುವಿಗಾಗಿ ಮಾಡಿದ ತ್ಯಾಗ ಅಷ್ಟು ಮಹತ್ತರವಾದುದಲ್ಲ. ತನ್ನ ಉಪ್ಪಿನ ಋಣವನ್ನು ತೀರಿಸುವುದು ಅವನ ಕರ್ತವ್ಯ. ಆದರೆ ರಾಜ ಹಾಗಲ್ಲ. ಅವನು ಮನಸ್ಸು ಮಾಡಿದ್ದರೆ ವಸಂತ ಸೇನೆಯನ್ನು ಹೊಂದಬಹುದಾಗಿತ್ತು. ಆದರೆ ಅವನು ಹಾಗೆ ಮಾಡಲಿಲ್ಲ. ನ್ಯಾಯ ಧರ್ಮಕ್ಕಾಗಿ ತನ್ನ ಪ್ರಾಣವನ್ನು ಬಲಿಕೊಟ್ಟ. ಆದುದರಿಂದ ರಾಜ ಕೀರ್ತಿಸೇನನೇ ಉತ್ತಮನು ಎಂದು ಹೇಳಿ ಮೌನವನ್ನು ತಾಳಿದನು. ಕೂಡಲೇ ಬೇತಾಳ ಮೇಲಕ್ಕೆ ಜಿಗಿದು ಮರದಲ್ಲಿ ನೇತಾಡತೊಡಗಿತು. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.